ಓಂ ಶಾಂತಿ. ಲಿವಿಂಗ್ ಆಗಲ್ಲ ಇವ್ರು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೇದಾಗಲಿ. ಇವರೇ ದೇವಿ ಪಾರಾಯಣ, ದೇವಿ ಪಾರಾಯಣ ಅಥವಾ ಶ್ರೀದೇವಿ ಪಾರಾಯಣ ಅಂತ ಇರುತ್ತೆ, ನೀವು ಕೇಳಿರ್ಬೋದು. ಕೆಲವರು ಗುರುಗಳೆಲ್ಲ ಮನೆಗಳಿಗೆ ಕರ್ಕೊಂಡೋಗಿ ದೇವಿ ಪಾರಾಯಣ ಮಾಡಿಸ್ತಾರೆ. ದೇವಿ ಪಾರಾಯಣ ಅಂದರೆ ಏನು? ದೇವಿ ಪಾರಾಯಣ ಮಾಡಿಸೋದ್ರಿಂದ ಏನು ಉಪಯೋಗ? ಅದರಲ್ಲಿ ಏನಿರುತ್ತೆ? ದೇವಿ ಪಾರಾಯಣದಲ್ಲಿ ಏನಿರುತ್ತೆ? ಈಗ ನೀವು ಭಗವದ್ಗೀತೆ ಕೇಳಿದಿರಪ್ಪ, ರಾಮಾಯಣ ಕೇಳಿದಿರ, ವೇದಗಳು ಕೇಳಿರ್ತೀರ, ಪುರಾಣಗಳು ಕೇಳಿರ್ತೀರ, ಹಿಂಗೆಲ್ಲ ಅಂತಾರೆ. ಹೌದು, ಅದರಲ್ಲಿ ಏನಿರುತ್ತೆ ಅಂತ ನಿಮಗೆಲ್ಲ ಒಂದು ಸಂದೇಹ ಇರುತ್ತೆ. ಸಂದೇಹ, ಹೌದು, ಭಗವದ್ಗೀತೆ ಅಂದರೆ ಏನು, ಏನಿರುತ್ತೆ ಅದರಲ್ಲಿ ಅಲ್ವಾ, ಆ ಥರ ಒಂದು ಸಂದೇಹ. ಹಾಗೆ ರಾಮಾಯಣ ಅಂದರೆ ಸಾಮಾನ್ಯವಾಗಿ ನಿಮಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಯಾಕಂದರೆ ನಾಟಕಗಳು, ಸಿನಿಮಾಗಳು, ಸೀರಿಯಲ್ಗಳು ಇರುತ್ತೆ. ಸಾಮಾನ್ಯವಾಗಿ ರಾಮಾಯಣ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಯಾಕಂದರೆ ಹನುಮಂತನ ಕತೆ, ಸೀತಾರಾಮರ ಕತೆ, ರಾವಣನ ಕತೆ, ಇದು ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ. ಇಲ್ಲ ಸಿನಿಮಾಗಳು ನೋಡಿದ್ರಂತೂ ಗೊತ್ತಾಗಿರುತ್ತೆ, ನೋ ಪ್ರಾಬ್ಲಮ್. ಆದರೆ ಭಗವದ್ಗೀತೆ ಹಂಗಲ್ಲ. ಭಗವದ್ಗೀತೆ ಏನಿರ್ಬೋದು ಭಗವದ್ಗೀತೆಯಲ್ಲಿ ಅಂತ ಕೆಲವ್ರಿಗೆ ಅನುಮಾನ ಇರುತ್ತೆ, ಗೊತ್ತಿಲ್ಲದವ್ರಿಗೆ ನಾನು ಹೇಳ್ತಾ ಇರೋದು, ಗೊತ್ತಿರೋರಿಗೆಲ್ಲ. ಇಲ್ಲ ವೇದಗಳಿಗಂತೂ ಹೋದರೆ ಅಲ್ಲಿ ವೇದಗಳು ಒಂದು 4 5, ಮೊದಲು 4 ಇತ್ತು, ಆಮೇಲೆ 5 ಆಯಿತು, ಆಮೇಲೆ ಬೇರೆ ಬೇರೆ ವಿಂಗಡೆಲ್ಲ ಆಗಿದೆ ಬಿಡ್ರಿ. ಅದೆಲ್ಲ ಏನು ಅಂತ ಕೆಲವ್ರಿಗೆ ಡೌಟ್ ಇರ್ತದೆ ಅಲ್ವಾ. ಈಗ ನಾವು ಮೊದಲು ದೇವಿ ಪುರಾಣ ಬೇರೆ ಇದೆಯಲ್ಲ, ದೇವಿ ಮಹಾತ್ಮೆ ಇದೆಯಲ್ಲ, ದೇವಿ ಪುರಾಣ ಆದರೂ ತಿಳ್ಕೊಳ್ಳಿ, ದೇವಿ ಮಹಾತ್ಮೆ ಆದರೂ ತಿಳ್ಕೊಳ್ಳಿ, ಇರುತ್ತಲ್ಲ ಅಂದ್ಬಿಟ್ಟು ಮತ್ತು ನಿಮ್ಗೊಂದು ಅನುಮಾನ ಇರುತ್ತೆ. ಕೆಲವರು ದೇವಿ ಏನು ಶ್ರೀದೇವಿ ಮಹಾತ್ಮೆ ಅಥವಾ ದೇವಿ ಪಾರಾಯಣ ಅಂತಾರೆ ಕೆಲವು ಗುರುಗಳು ಮನೆಗಳಲ್ಲಿ ಹೋಗಿ, ಅದರಲ್ಲೂ ಈ ನವರಾತ್ರಿ ಟೈಮಲ್ಲಿ, ನವರಾತ್ರಿ ಬರುತ್ತಲ್ಲ, ದಸರಾ, ಆ ಟೈಮಲ್ಲಿ ಪಿತೃಪಕ್ಷ ಎಲ್ಲ ಬರುತ್ತಲ್ಲ, ಆ ಟೈಮಲ್ಲಿ ಆಷಾಢ ಮಾಸ ಅಂತೀವಲ್ಲ, ಆ ಟೈಮಲ್ಲಿ, ಆಮೇಲೆ ಕೆಲವೊಂದು ಒಳ್ಳೆ ಒಳ್ಳೆ ಕಾಲಗಳಲ್ಲಿ, ಒಳ್ಳೆ ತಿಂಗಳುಗಳಲ್ಲಿ ದೇವಿ ಪಾರಾಯಣ ಮಾಡಿಸ್ತಾರೆ. ದೇವಿ ಪಾರಾಯಣ ಅಂದರೆ ಏನು ಅಲ್ಲ, ಅದು ಫಸ್ಟ್ ನೋಡಲ್ಲ, ಆಮೇಲೆ ನೆಕ್ಸ್ಟು ಭಗವದ್ಗೀತೆ, ರಾಮಾಯಣ ಇದೆಲ್ಲ ವೇದಗಳ ಬಗ್ಗೆ ಎಲ್ಲ ಅಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲು ದೇವಿ ಪಾರಾಯಣ ನೋಡ್ರಿ. ದೇವಿ ಪಾರಾಯಣ ಅಂದರೆ ಒಂದು ಗ್ರಂಥ ಇರುತ್ತೆ, ಒಂದು ಗ್ರಂಥ ಅಷ್ಟೆ. ಅದು ಗ್ರಂಥ ಕೆಲವು ಕಡೆ ಚಿಕ್ಕದಿರುತ್ತೆ, ಕೆಲವು ಕಡೆ ದೊಡ್ಡದಿರುತ್ತೆ. ಕಡಿಮೆ ಅಂದರೆ ಒಂದು 150 ಪೇಜ್ ಇರುತ್ತೆ, 150 ಪೇಜಸ್ ಇರುತ್ತೆ, 125 ಪೇಜು ಇದೆ. ಶ್ರೀ ದೇವಿ ಮಹಾತ್ಮೆ ಅಂತ 125 ಪೇಜು ಕೂಡ ಇರುತ್ತೆ. ಸಬಲವಾಗಿ ಪುಸ್ತಕ ದೊಡ್ಡದಿರಲಿ ಚಿಕ್ಕದಿರಲಿ, ಆದರೆ ಸಾರಾಂಶ ಎಲ್ಲದರಲ್ಲೂ ಒಂದೇ ಇರುತ್ತೆ.
ಕೆಲವು ಕಡೆ ವಿವರಣೆ ಜಾಸ್ತಿ ಕೊಟ್ಟಿರ್ತಾರೆ, ಕೆಲವು ಕಡೆ ವಿವರಣೆ ಕಮ್ಮಿ ಕೊಟ್ಟಿರ್ತಾರೆ. ಇದೇ ದೇವಿ ಪಾರಾಯಣ. ಅದರಲ್ಲಿ ಏನಿರುತ್ತೆ ಅಂತ ಒಂದು ಸಲ ನೋಡ್ಬಿಡೋಣ. ಫಸ್ಟ್ನೇದಾಗಿ ದೇವಿ ಪಾರಾಯಣದಲ್ಲಿ, ದೇವಿ ಪುಸ್ತಕದಲ್ಲಿ ಕೆಲವು ಫಸ್ಟು ಪೀಠಿಕೆ ಇರುತ್ತೆ. ಪೀಠಿಕೆ ಅಂದ್ರೇನು, ಈ ದೇವಿ ಮಹಾತ್ಮೆ ಅಂದ್ರೇನು, ಇದನ್ನು ಯಾವ ರೀತಿ ಪಾರಾಯಣ ಮಾಡಬೇಕು, ಹೇಗೆ ಪಾರಾಯಣ ಮಾಡಬೇಕು, ಏತಕ್ಕಾಗಿ ಪಾರಾಯಣ ಮಾಡಬೇಕು ಅಂತಿರುತ್ತೆ. ಹಾಗಾದರೆ ಏತಕ್ಕಾಗಿ ಪಾರಾಯಣ ಮಾಡಬೇಕಪ್ಪ ಅಂದರೆ ನಿಮ್ಮ ಶತ್ರುಗಳು ನಾಶ ಆಗಬೇಕಲ್ವಾ, ಅದಕ್ಕಾಗಿ ಮೊದಲನೇದಾಗಿ ಪಾರಾಯಣ ಮಾಡಬೇಕು. ನಿಮ್ಮ ಶತ್ರುಗಳು ಇರ್ತಾರಲ್ಲ, ದುಷ್ಟರು, ಅಕ್ಕಪಕ್ಕ ಮನೆಯವರು, ಇನ್ನೊಬ್ಬರು ಮತ್ತೊಬ್ಬರು, ಯಾರೋ ನಿಮ್ಮ ಶತ್ರುಗಳು ಒಳೊಳಗೆ ಕುಚೋದ್ಯ ಕುತಂತ್ರ ಮಾಡೋರು ಇರ್ತಾರೆ. ಅದು ನಿಮ್ಗೆ ಗೊತ್ತಾಗಲ್ಲ. ನಿಮಗೆ ಗೊತ್ತಿಲ್ಲದೇ ನಿಮ್ಮ ಅಕ್ಕಪಕ್ಕದ ಕೂಡ ನಿಮ್ಮನ್ನು ನಾಶ ಮಾಡೋಕೆ ಕೊಟ್ಟಿರ್ತಾರೆ, ನಿಮ್ಮನ್ನು ತುಳಿಲಿಕ್ಕೆ, ಅದು ನಿಮ್ಗೆ ಗೊತ್ತಾಗಲ್ಲ. ಅವರು ನಾಶ ಆಗ್ಬೇಕಾದ್ರೆ ಏನು ಮಾಡಬೇಕು? ಈ ದೇವಿ ಪಾರಾಯಣ ಮಾಡಿಸ್ಬೇಕು ಮನೆಯಲ್ಲಿ. ಹಾಗಾದರೆ ದೇವಿ ಪಾರಾಯಣ ಮಾಡಿಸಿದ್ರೆ ಶತ್ರುಗಳು ನಾಶ ಆಗ್ತಾರ? ಖಂಡಿತ ಆಗ್ತಾರೆ. ಓಕೆನಾ? ಇದು ಒಂದನೇದು. ಎರಡನೇದು, ನಿಮಗೆ ದಾರಿದ್ರ್ಯ ಇದೆ, ಹಣ ಇಲ್ಲ, ಐಶ್ವರ್ಯ ಇಲ್ಲ, ಆಸ್ತಿ ಇಲ್ಲ, ಪಾಸ್ತಿ ಇಲ್ಲ, ದಾರಿದ್ರ್ಯ ದಾರಿದ್ರ್ಯ ದಾರಿದ್ರ್ಯ, ತಿನ್ನೋಕ್ಕೆ ಕುಡಿಯೋಕ್ಕೆ ಕಷ್ಟ ಆಗ್ತಾಯಿದೆ, ಎಷ್ಟು ಸಂಪಾದನೆ ಮಾಡಿದ್ರು ಕೈಯಲ್ಲಿ ನಿಲ್ಲಲ್ಲ. ಇದು ಎರಡನೇದು. ಅದಕ್ಕಾಗಿ ದೇವಿ ಪಾರಾಯಣ ಮಾಡಿಸ್ಬೇಕು. ಆಮೇಲೆ ಒಂದು ಸೈಟ್ ತೊಗೋಬೇಕು, ಮನೆ ಕಟ್ಟಬೇಕು, ಅಥವಾ ಫ್ಯಾಕ್ಟ್ರಿ ಕಟ್ಟಬೇಕು, ಅಥವಾ ಆಫೀಸ್ ಹೊಸ್ದಾಗಿ ಆಫೀಸ್ ಮಾಡಬೇಕು, ಅಥವಾ ಹೋಟೆಲ್ ಮಾಡಬೇಕು, ಅಥವಾ ಆಟೋ ತೊಗೋಬೇಕು, ಅಥವಾ ಟೂ ವೀಲರ್ ತೊಗೋಬೇಕು, ಅಥವಾ ಇನ್ನೇನೋ ಒಂದು ಮಗನಿಗೆ ಕೆಲಸ ಕೊಡಿಸ್ಬೇಕು, ಮಗಳಿಗೆ ಕೆಲಸ ಕೊಡಿಸ್ಬೇಕು, ಅಥವಾ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಅಥವಾ ಮದುವೆ ಮಾಡಬೇಕು, ಇತ್ಯಾದಿ ಇತ್ಯಾದಿ ನಿಮ್ಮದೇ ಆದ ಯೋಜನೆಗಳಿರುತ್ತೆ. ಯೋಜನೆಗಳಂದರೆ ಪ್ರಾಜೆಕ್ಟ್ಸು, ನಿಮ್ಮದೇ ಆದ ಆಲೋಚನೆ, ಯೋಜನೆ ರೂಪಿಸ್ಕೊಂಡಿರ್ತೀರ. ಅದು ಒಳ್ಳೆ ರೀತಿಯಲ್ಲಿ ಡೈರೆಕ್ಷನಲ್ಲಿ, ಒಳ್ಳೆ ಡೈರೆಕ್ಷನಲ್ಲಿ ಅದು ಕ್ಲಿಯರ್ ಆಗಬೇಕು, ಕಂಪ್ಲೀಟ್ ಆಗಬೇಕು, ಸುಖಾಂತವಾಗಿ ಲಾಭದಾಯಕವಲ್ಲ ನಿಮಗೆ ತಂದುಕೊಡ್ಬೇಕು, ಲಾಭ ತಂದುಕೊಡ್ಬೇಕು. ಅದಕ್ಕೆ ಏನು ಮಾಡಬೇಕು? ದೇವಿ ಪಾರಾಯಣ ಮಾಡಿಸ್ಬೇಕು, ದೇವಿ ಪಾರಾಯಣ ಮಾಡಿಸ್ಬೇಕು, ದೇವಿ ಪಾರಾಯಣ ಮಾಡಿಸ್ಬೇಕು. ಓಕೆನಾ? ಅಲ್ಲಿಗೆ ಮೂರಾಯಿತು. ಇಲ್ಲ ರೋಗಗಳು, ಬರೀ ರೋಗಗಳು, ಆವಾಗವಾಗ ಕಾಯಿಲೆಗಳು ಮನೇಲಿರೋರಿಗೆ ಬರೀ ದುಡ್ಡು ಖರ್ಚಾಗ್ತಾ ಇರುತ್ತೆ. ಹಾಸ್ಪಿಟ್ಲ್ಗಳು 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 ಹಾಸ್ಪಿಟ್ಲು, ಯಾವಾಗ ನೋಡಲಿ ಕಾಯಿಲೆ ಕಾಯಿಲೆ ಕಾಯಿಲೆ. ಒಬ್ಬರು ತಪ್ಪಿದ್ರೆ ಒಬ್ಬರು ಕಾಯಿಲೆ, ಒಬ್ಬರು ತಪ್ಪಿದ್ರೆ ಒಬ್ಬರು ಕಾಯಿಲೆ, ಒಬ್ಬರು ತಪ್ಪಿದ್ರೆ ಒಬ್ಬರು ಕಾಯಿಲೆ. ಹಾಗೆ ಆಕ್ಸಿಡೆಂಟ್ಗಳು, ಯಾರಿಗೊಬ್ರಿಗೆ ಆಕ್ಸಿಡೆಂಟ್ ಆಗಿಬಿಡುತ್ತೆ ನಿಮ್ಮ ಮನೆಯಲ್ಲಿ, ಇಲ್ಲ ಅಕ್ಕಪಕ್ಕ ಅವ್ರಿಗೆ, ನಿಮ್ಮ ಮನೆಯವ್ರಿಗೆ ಕೈ ಕಾಲ ಬರ್ಕೊಳ್ತಾರೆ, ಹಾಸ್ಪಿಟಲ್ ದುಡ್ಡು ಯಥೇಚ್ಛವಾಗಿ ವೇಸ್ಟ್ ಆಗುತ್ತೆ. ಇದೆಲ್ಲ ವಿಘ್ನಗಳಾಗಬಾರ್ದು, ಕಷ್ಟಗಳು ಬರಬಾರ್ದು ಅಂದರೆ ದೇವಿ ಪಾರಾಯಣ ಮಾಡಿಸ್ಬೇಕು, ದೇವಿ ಪಾರಾಯಣ ಮಾಡಿಸ್ಬೇಕು, ದೇವಿ ಪಾರಾಯಣ ಮಾಡಿಸ್ಬೇಕು. ಓಕೆಲಾ? ಕೇಳಿಸ್ಕೊಟ್ರಾ? ಓಕೆ. ಹಾಗಾದರೆ ದೇವಿ ಪಾರಾಯಣದಲ್ಲಿ ಏನಪ್ಪ ಇರುತ್ತೆ, ಇದು ಮುಖ್ಯ, ನೀವು ತಿಳ್ಕೊಬೇಕು. ನೋಡಿ, ಮೊದಲನೇದಾಗಿ ಈ ರೀತಿ ವಿವರಣೆ ಇರುತ್ತೆ, ಹಿಂಗೆಲ್ಲ ಮಾಡಿ ಹಿಂಗೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅನ್ನೋದು ವಿವರಣೆ ಇದಿರುತ್ತೆ. ನೆಕ್ಸ್ಟ್ ಏನಪ್ಪ ಇರುತ್ತಂದರೆ ಕೆಲವು ಸ್ತೋತ್ರ ಇರುತ್ತೆ. ಈಗ ವಿಘ್ನೇಶ್ವರನ ಸ್ತೋತ್ರ, ಗುರುಗಳ ಸ್ತೋತ್ರ, ದೇವಿ ಸ್ತೋತ್ರ, ಒಂದೆರಡು ಪೇಜು ಅಷ್ಟೇ, ಅದೇನು ಜಾಸ್ತಿ ಇಲ್ಲ, ಒಂದೆರಡು ಪೇಜು. ಆ ಎರಡು ಪೇಜು ಸ್ತೋತ್ರ ಮಾಡಿಬಿಟ್ಟು ಆಮೇಲೆ ಓದೋಕ್ಕೆ ಶುರು ಮಾಡೋದು. ಎಷ್ಟು ಅಧ್ಯಾಯ ಇರುತ್ತೆ? 18 ಅಧ್ಯಾಯ ಇರುತ್ತೆ. ಎಷ್ಟು? 18.
ಆ ಅಧ್ಯಾಯಗಳಲ್ಲಿ ಏನಿರುತ್ತೆ? ಮೊದಲನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ, ಐದನೇ ಅಧ್ಯಾಯ, ಆರನೇ ಅಧ್ಯಾಯ, ಏಳನೇ ಅಧ್ಯಾಯ, ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯ, ಹಾಗೆ ಡಬಲ್ 18 ಅಧ್ಯಾಯಗಳಿರುತ್ತೆ. ಮೊದಲನೇ ಅಧ್ಯಾಯದಿಂದ ಹಿಡಿದು ಲಾಸ್ಟ್ನೇ ಅಧ್ಯಾಯವರೆಗೂ ಏನೇನಪ್ಪ ಇರುತ್ತೆ ಅಂದರೆ, ನೋಡ್ರಿ, ಈ ಸೃಷ್ಟಿ ಹೆಂಗಾಯಿತು, ಈ ಸೃಷ್ಟಿ ಹೆಂಗೆ ಹುಡ್ತು, ಮೊದಲು ಯಾರು ಇದನ್ನು ಸೃಷ್ಟಿ ಮಾಡಿದ್ರು ಅಲ್ಲದು ಮೊದಲು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸೃಷ್ಟಿ ಆದಮೇಲೆ ತ್ರಿಮೂರ್ತಿಗಳು ಯಾರು? ಜಗನ್ಮಾತೆ ಮೊದಲು, ಆದಿಶಕ್ತಿ ಪರಾಶಕ್ತಿ ಆಕೆನೇ ಮೂಲ. ಆಕೆಯಿಂದ ಮೂರು ಶಕ್ತಿಗಳು ಯಾವುದು? ಸತ್ವಗುಣ, ರಜಗುಣ, ತಮೋಗುಣ ಅಂತ. ಅಂದರೆ ಸೃಷ್ಟಿಕರ್ತ ಬ್ರಹ್ಮಾಜಿ, ಸ್ಥಿತಿಕರ್ತ ವಿಷ್ಣುಜಿ, ಲಯಕರ್ತ ಶಿವಾಜಿ. ಈ ಶಕ್ತಿಗಳು, ಮೂರು ಶಕ್ತಿಗಳು ಹುಟ್ಟುತ್ತೆ. ಅವರಿಗೆ ಸರಸ್ವತಿ ದೇವಿ, ಸರಸ್ವತಿ ದೇವಿ ಲಕ್ಷ್ಮೀ ದೇವಿ ಪಾರ್ವತಿ, ಆದಿಶಕ್ತಿ ಪರಾಶಕ್ತಿಯವರು. ಗಾಯತ್ರಿ ಮಾತೆಯಾಗಿ ವಿಶ್ವಕರ್ಮ ಸ್ವರೂಪರಾಗಿ ಅವರು, ಇವರ ಗಾಯತ್ರಿ ಮಾತೆಯರಾಗಿ ಈ ಜಗತ್ತು ಸೃಷ್ಟಿಗೆ ಒಳಗಾಗುತ್ತೆ, ಸ್ಥಿತಿಗೆ ಒಳಗಾಗುತ್ತೆ, ಲಯಕ್ಕೆ ಒಳಗಾಗುತ್ತೆ. ಹುಟ್ಟುತ್ತಾ ಇರುತ್ತೆ, ಬೆಳೀತಾ ಇರುತ್ತೆ, ನಾಶ ಆಗುತ್ತೆ. ಇದು ಗೊತ್ತಾಯ್ತಾ? ಇಲ್ಲಿ ಸೋಂಬೇರಿಗಳಿದ್ದಾರೆ, ತಮೋ ಪ್ರವೃತ್ತಿ ಸೋಂಬೇರಿಗಳಿದ್ದಾರೆ, ತಿಂಡಿಪೋತರಿದ್ದಾರೆ, ಸೋಂಬೇರಿಗಳು, ಕುಚಾದ್ರು ಕುತಂತ್ರಗಳು ಮಾಡೋರು ಇದ್ದಾರೆ. ಹಾಗೆ ಒಳ್ಳೆ ರೀತಿ ಹೋಗೋರು, ನ್ಯಾಯ ನೀತಿ ಪಾಲನೆ ಮಾಡ್ತಕ್ಕಂಥವ್ರು, ಎಲ್ಲೆಲ್ಲಾದರೂ ಸಾಧಿಸ್ಬೇಕಂತ ಒಳ್ಳೆ ಗುರಿ ಇಟ್ಕೊಂಡಿರೋರು ಇರ್ತಾರೆ. ಇವ್ರನ್ನ ರಜೋಗುಣ ಅಂತೀವಿ. ಒಂಥರ ರಾಜರು, ಮಂತ್ರಿಗಳು, ರಾಜಕೀಯ ವ್ಯಕ್ತಿಗಳಂತಾರಲ್ಲ ಆ ರೀತಿ. ಇಲ್ಲಂದ ಮೂರನೇದಿರುತ್ತೆ ಮುಕ್ತಿ, ಮೋಕ್ಷ ಇತ್ಯಾದಿ ಇತ್ಯಾದಿ, ಅಥವಾ ಲೋಕ ಕಲ್ಯಾಣಕ್ಕಾಗಿ ಮೋಕ್ಷ ಮುಕ್ತಿ ಪಡಿತಕ್ಕಂಥದ್ದು. ಈ ಜೀವನ ಬೇಡ, ಈ ಸಂಸಾರ ಬೇಡ, ಈ ಜಗತ್ತು ಬೇಡ ಅಂತ ಒಳ್ಳೆಯ ವಿದ್ಯೆ ಜ್ಞಾನ ಪಡಿತಕ್ಕಂಥದ್ದು. ಗೊತ್ತಾಯ್ತಲ್ಲ? ಈ ರೀತಿ ಇರುತ್ತೆ. ಇಲ್ಲಿ ಬ್ರಹ್ಮಾಜಿ ವಿದ್ಯಾವಂತ, ಸಾತ್ವಿಕ, ಆದರೂ ಮಾಯೆಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಹಾಗೆ ವಿಷ್ಣುಜಿ, ವಿಷ್ಣು ಶಕ್ತಿ, ಸ್ಥಿತಿಶಕ್ತಿ, ಜಗತ್ತಿನ ಜ್ಞಾನ ಗೊತ್ತು, ವ್ಯವಹಾರ ಇಲ್ಲದು ಮತ್ತೊಂದು ಸಾಧನೆ ಮಾಡೋದು, ಗುರಿ ಇಟ್ಕೊಳ್ಳೋದು. ರಜೋಗುಣ, ಎಲ್ಲೆಲ್ಲಾದರೂ ಸಾಧಿಸ್ಬೇಕಲ್ಲ ದಾಹ, ಸ್ಥಿತಿಕರ್ತ, ಅವರು ಕೂಡ ಮಾಯೆಗೆ ಒಳಗಾಗ್ತಾರೆ, ಇಲ್ಲಿದ್ದಾರೆ. ಹಾಗೆ ಲಯಕರ್ತ, ಈ ಜಗತ್ತಿಲ್ಲೇನಿದೆ, ಹುಟ್ಟುತ್ತೆ, ಇರುತ್ತೆ, ಹೋಗುತ್ತೆ ಅಲ್ವಾ? ಹೋಗುತ್ತೆ ಅಂದರೆ ಯಾವುದು? ಲಯ, ಮುಕ್ತಿ ಕೊಡ್ತಕ್ಕಂಥವನು ಆ ರುದ್ರ, ಮಹಾಕಾಳೇಶ್ವರ, ಮಹಾಕಾಳೇಶ್ವರ ರುದ್ರ. ಗೊತ್ತಾಯ್ತಲ್ಲ? ಈ ರೀತಿ ಈ ಜಗತ್ತು ನಡೆಯುತ್ತೆ. ಇದು ಪ್ರಾರಂಭದಲ್ಲಿ ದೇವಿ ಮಹಾತ್ಮೆ ಅಥವಾ ದೇವಿ ಪುರಾಣ ಅಥವಾ ದೇವಿ ಪಾರಾಯಣದಲ್ಲಿ ಇರುತ್ತೆ ಪ್ರಾರಂಭದಲ್ಲಿ. ಅನಂತರ ದೇವತೆಗಳು ಏನು ಏನು ಕೆಲಸ ಮಾಡ್ತಾರೆ, ಅವರ ಕೆಲಸಗಳೇನು. ಆಮೇಲೆ ದೈತ್ರು, ದೈತ್ರು ಅಂದರೆ ಯಾರು? ರಾಕ್ಷಸರು, ಭೂತ ಪ್ರೇತ ಪಿಶಾಚಿಗಳು, ಅವರ ನಾಯಕರು, ಲೀಡರ್ಸು ಅಂದರೆ ರಾಕ್ಷಸರು, ದೈತ್ಯರು, ಅವ್ರದ್ದು ಶುರುವಾಗುತ್ತೆ ಕತೆ. ಅದರಲ್ಲಿ ಯಾರು ಶುಂಭ, ನಿಶುಂಭ, ಕಟಬ, ಇನ್ನೊಂದು ಮತ್ತೊಂದು ವಿಕಟ ಮಕಟ, ಹೀಗೆ ತ್ರಿಪುರರು, ತ್ರಿಪುರಾಸುರರು, ತಾರಕಾಸುರ, ಇನ್ನೊಂದು ಮತ್ತೊಂದು ಬಕಾಸುರ, ಬಂಡಾಸುರ, ಬಂಡಾಸುರ ಇತ್ಯಾದಿ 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 ಅಸುರರು, ಮಹಿಷಾಸುರ, ಮಹಿಷಾಸುರ. ಹಾಗೆ ಚಾಮುಂಡೇಶ್ವರಿ ಅಂದರೆ ದೇವಿ, ಆಕೆ ಈ ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ತಾ ಹೋಗ್ತಾಳೆ. ಒಂದೊಂದು ಅವತಾರದಲ್ಲಿ ಒಂದೊಂದು ಅವತಾರದಲ್ಲಿ ತನ್ನ ಜೊತೆ ಇರ್ತಕ್ಕಂಥ ಅಸ್ಟೆಂಟ್ಗಳು ಯಾರು ಇರ್ತಾರೆ, ಶಾಕಿನಿ, ಡಾಕಿನಿ, ಕಾಕಿನಿ, ಆಕಿನಿ, ಇವರ ಅಸ್ಟೆಂಟ್ಗಳು ಇಟ್ಕೊಂಡು ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ದೇವಿ ನಾಶ ಮಾಡ್ತಾಳೆ. ಆಮೇಲೆ ಅವ್ರನ್ನೆಲ್ಲ ನಾಶ ಮಾಡಿದ್ಮೇಲೆ ಒಂದು ಒಳ್ಳೆಯ ತತ್ವ 18ನೇ ಅಧ್ಯಾಯದಲ್ಲಿ ಒಂದು ಒಳ್ಳೆಯದಿರುತ್ತೆ, ಮುಕ್ತಿಗಾಗಿ ಮೋಕ್ಷಕ್ಕಾಗಿ, ಜೀವನ್ಮುಕ್ತಿ ಪಡೆಯೋದು ಹೆಂಗೆ ಅಂತ, ಯಾವ ರೀತಿ ಅಂತ, ಹೇಗೆ ಜಗತ್ತಿನ ಈ ದುಷ್ಟರು ಎಲ್ಲ ಹೆಂಗಿದ್ದಾರೆ, ಅವ್ರು ಮಾಡೋ ಕುಚೋದ್ಯ ಕುತಂತ್ರಗಳಿಂದ ನಾವು ಹೇಗೆ ಮುಕ್ತಿ ಪಡಿಬೇಕು, ಅವ್ರನ್ನ ಹೇಗೆ ಸಂಹಾರ ಮಾಡಬೇಕು, ಅವ್ರನ್ನ ಹೇಗೆ ನಾಶ ಮಾಡಬೇಕು, ಕೆಟ್ಟದ್ದನ್ನು ಕೆಟ್ಟವ್ರನ್ನ, ಅಧರ್ಮನ ಅನ್ನೋದು ಈ 18 ಅಧ್ಯಾಯದಲ್ಲಿ ನಾವು ತಿಳ್ಕೊಬೋದು. ಅದಕ್ಕೆ ಒಂದೊಂದು ಕತೆ, ಒಂದೊಂದು ಅಧ್ಯಾಯಕ್ಕೆ ಒಂದೊಂದು ಸ್ಟೋರಿ ಇರುತ್ತೆ, ಒಂದೊಂದು ಸ್ಟೋರಿ ಇರುತ್ತೆ. ಅದೆಲ್ಲ ಪಾರಾಯಣ ಮಾಡ್ತಾರೆ. ಅವ್ರದ್ದೇ ಆದ ಒಂದು ಭಾಷೆ, ಹಳಗನ್ನಡ ಇರುತ್ತೆ, ಹಳಗನ್ನಡ ಇರುತ್ತೆ, ಸಂಸ್ಕೃತ ಇರುತ್ತೆ, ಕನ್ನಡ, ತೆಲುಗು, ಹಿಂದಿ, ತಮಿಳು, ಮಲಯಾಳಂ, ಕೇರಳ ಎಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ ಅದರಲ್ಲಿ. ಅದು ಓದೋವಾಗ ಭಾಳ ಚೆನ್ನಾಗಿರುತ್ತೆ ಈ ರೀತಿ. ನೆಕ್ಸ್ಟ್ ನಮ್ಮ ಶಿಷ್ಯ ಸುದರ್ಶನ ಶಿಷ್ಯ ಶ್ರೀ ಓಂ ಶ್ರೀ ಶಕ್ತಿ ಮಹಾತ್ಮೆ ಜ್ಞಾನ ಮಂದಿರ, ಓಂ ಶ್ರೀ ಶಕ್ತಿ ಮಹಾತ್ಮೆ ಜ್ಞಾನ ಮಂದಿರ ಗುರುಕುಲದ ವಿದ್ಯಾರ್ಥಿಗಳು ಪರಮೇಶ್ವರು ಜ್ಞಾನ ಮಂದಿರದ ಒಂದು ಮೇಲ್ವಿಚಾರಕರು, ಮೇಂಟೆನೆನ್ಸ್ ಮಾಡ್ತಕ್ಕಂಥವ್ರು, ಇನ್ಚಾರ್ಜರ್, ಡೈರೆಕ್ಟರು ಥರ ಅವರು. ಶ್ರೀ ಶಕ್ತಿ ಮಹಾತ್ಮೆ ಜ್ಞಾನ ಮಂದಿರಕ್ಕೆ ಡೈರೆಕ್ಟರು, ಅಧ್ಯಕ್ಷರು, ಇನ್ಚಾರ್ಜ್, ಮ್ಯಾನೇಜರ್ ಆಗಿರ್ತಾರೆ. ಯಾರು? ಪರಮೇಶ್ವರ್ ಅಂತ ಗುಬ್ಬಿ, ತುಮಕೂರು ಹತ್ರ ಗುಬ್ಬಿ ಅವರು. ಅವರು ಕೂಡ ದೇವಿ ಪುರಾಣನ ಅಥವಾ ದೇವಿ ಮಹಾತ್ಮೆ, ದೇವಿ ಪಾರಾಯಣನ ಅವರು ಮಾಡ್ತಾರೆ. ಬೇಕಾದರೆ ನೀವು ನಂಬರ್ ಕೇಳ್ಬೋದು, ನಾನು ಕೊಡ್ತೀನಿ ಅವ್ರದ್ದು. ಬೇಕಾದ್ರೆ ನಿಮ್ಮ ಮನೆಗಳಲ್ಲಿ ಅವ್ರ ಕೈಯಿಂದ ದೇವಿ ಪಾರಾಯಣ ಎಲ್ಲ ಮಾಡಿಸ್ಬೋದು. ಓಕೆನಾ? ಈ ರೀತಿ ದೇವಿ ಪಾರಾಯಣ ಮಾಡಿಸೋದ್ರಿಂದ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ರೋಗಗಳು ನಿವಾರಣೆ ಆಗುತ್ತೆ. ಓಕೆನಾ? ಆಮೇಲೆ ನೆಕ್ಸ್ಟು ಇಲ್ಲೊಬ್ರಿದ್ದಾರೆ, ಮುನಿಯಪ್ಪ ಪಿಣ್ಯ, ಮುನಿಯಪ್ಪ ಪಿಣ್ಯ ಅಂತ ಅವರು ಕೂಡ ದೇವಿ ಪಾರಾಯಣ ಮಾಡ್ತಾರೆ, ಮುನಿಯಪ್ಪ ಪಿಣ್ಯ. ಆಮೇಲೆ ನೆಕ್ಸ್ಟು ಪಿಳ್ಳಪ್ಪ ಅಂತ, ಮೋಸ್ಟ್ಲಿ ಮಳವಳ್ಳಿ ಇರಬೇಕು ಅವ್ರದ್ದು, ಎಲ್ಲ ಮಂಡ್ಯ ಕಡೆ ಎಲ್ಲ ಇದ್ದಾರೆ ಅವರು ಕೂಡ, ಪಿಳ್ಳಪ್ಪ ಅಂತ. ಅವರು ಕೂಡ ನಮ್ಮ ವಿದ್ಯಾರ್ಥಿಗಳು, ಅವರು ಕೂಡ ದೇವಿ ಪಾರಾಯಣ ಮಾಡ್ತಾರೆ, ದೇವಿ ಪಾರಾಯಣ ಮಾಡ್ತಾರೆ.
ಹಾಗೆ ಸುದರ್ಶನ ನಮ್ಮ ಶಿಷ್ಯ ಚಿತ್ರದುರ್ಗ, ಸುದರ್ಶನ ನಮ್ಮ ಶಿಷ್ಯ ಚಿತ್ರದುರ್ಗ. ಈಗಾಗಲೇ ಅವರು ಕೆಲವು ವೀಡಿಯೋಗಳು ಯೂಟ್ಯೂಬಲ್ಲಿ ನೀವು ನೋಡಿರ್ಬೋದು. ಸುದರ್ಶನ ಚಿತ್ರದುರ್ಗ ಇವರು ನಮ್ಮ ಶಿಷ್ಯರು. ಇವರು ಕೂಡ ದೇವಿ ಪಾರಾಯಣ ಮಾಡ್ತಾರೆ. ನೀವು ಯಾರಾದರೂ ನಿಮ್ಮ ಮನೆಗಳಲ್ಲಿ ದೇವಿ ಪಾರಾಯಣ ಮಾಡಿಸ್ಬೇಕಂದ್ರೆ ಇವ್ರ ನಂಬರ್ಗಳೆಲ್ಲ ನಾನು ಕೊಡ್ತೀನಿ, ನೀವು ತೊಗೊಬೋದು, ಪಾರಾಯಣ ಮಾಡಿಸ್ಬೋದು. ಇದರೆಲ್ಲ ನಿಮಗೆ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ, ನಿಮ್ಗೆ ಒಳ್ಳೆಯದಾಗುತ್ತೆ. ಇವರೇ ದೇವಿ ಪಾರಾಯಣದಿಂದ ಎಲ್ಲ ರೀತಿ ಕಷ್ಟಗಳು ನಿವಾರಣೆ ಆಗುತ್ತೆ. ಗೊತ್ತಾಯ್ತಾ? ಆದಿಶಕ್ತಿ ಪರಾಶಕ್ತಿ ಜಗತ್ತೆಲ್ಲ ಸೃಷ್ಟಿ ಮಾಡಿದ್ಲು ಆಕೆಲೇ ತಾಯಿ ಎಲ್ಲರಿಗೂ ಎಲ್ಲದಕ್ಕೂ. ಆಕೆ ತನ್ನ ಮಕ್ಕಳನ್ನು ಯಾವ ರೀತಿ ನೋಡ್ಕೋಬೇಕು ಒಳ್ಳೆ ಥರ ಅದು ಆಕೆ ಗೊತ್ತು, ನೋಡ್ಕೊತಾಳೆ, ಒಳ್ಳೆಯದೆಲ್ಲ ಮಾಡ್ತಾಳೆ. ಅದಕ್ಕೆ ನಿಮ್ಮಲ್ಲಿ ಆಸಕ್ತಿ ಇರೋರು, ದೇವಿ ಪಾರಾಯಣ ಮಾಡಿಸೋ ಆಸಕ್ತಿ ಇರೋರು ಇದೆಲ್ಲ ನೀವು ನಂಬರ್ ಕೇಳಿ ಕೊಡ್ತೀನಿ. ಹಾಗೆ ಕುಂಡಲಿನಿ ಸಾಧನೆ, ಸಪ್ತಚಕ್ರಗಳ ಸಾಧನೆ, ಯೋಗ ಸಾಧನೆ, ಯೋಗ ವಿದ್ಯೆ ಕಲಿಯೋರು ನಂಬರ್ ತಗೊಳ್ಳಿ, ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಿ. ಇಲ್ಲೇ ದೇವಪಾರಾಯಣ ಹೆಂಗೆ ಮಾಡೋದು ಕೂಡ ಹೇಳ್ಕೊಡ್ತೀವಿ ಆನ್ಲೈನ್ ಕ್ಲಾಸಲ್ಲಿ. ಆನ್ಲೈನ್ ಕ್ಲಾಸಲ್ಲಿ ದೇವಪಾರಾಯಣ ಕೂಡ ಕಲಿಸ್ಕೊಡ್ತೀವಿ, ಯಾವ ರೀತಿ ಮಾಡೋದು ಅಂತ, ದೇವಪಾರಾಯಣ ಹೆಂಗೆ ಮಾಡೋದು, ಯಾವ ರೀತಿ ಹೇಗೆ ಅನ್ನೋದು. ಹಾಗೆ ದೀಕ್ಷೆ ಕೊಡ್ತೀವಿ, ದೀಕ್ಷೆ ಕೂಡ ಇಲ್ಲಿ ಕೊಡ್ತೀವಿ. ಗೊತ್ತಾಯ್ತಲ್ಲ? ಇಷ್ಟ ಇರೋರು ಈ ಕ್ಲಾಸ್ಗೆ ಸೇರ್ಕೋಬೋದು, ನಂಬರ್ ಕೇಳಿ ಕೊಡ್ತೀನಿ. ಓಕೆ, ಜಗನ್ಮಾತೆ ದೇವಿ ಹಾಗೆ ತ್ರಿಮೂರ್ತಿ ಶಕ್ತಿಗಳ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕಷ್ಟಗಳು ನಿವಾರಣೆ ಆಗಲಿ ಅಂತ ನಾನು ಬಯಸ್ತೀನಿ. ಹಾಗೆ ಹಿಂದೆ ಹಿಂದೆ ಹಾಕಿರೋ ವೀಡಿಯೋಗಳು ನೋಡಿ, ಹಾಗೆ ಮುಂದೆ ಮುಂದೆ ನಾನು ಅಪ್ಲೋಡ್ ಮಾಡ್ತಕ್ಕಂಥ ಶೇರ್ ಮಾಡ್ತಕ್ಕಂಥ ವೀಡಿಯೋಗಳಲ್ಲಿ ನೋಡಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಎಲ್ಲರ ಆಶೀರ್ವಾದ, ಗುರು ದೈವ ಆಶೀರ್ವಾದ ನಿಮಗಿರಲಿ. ಓಕೆ, ನಿಮಗೆ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ, ಒಳ್ಳೆಯದಾಗಲಿ ಅವರೇ. ನಿಮಗೆ ಅಲ್ಲಿ ಯಾರು ಇಷ್ಟಪಡ್ತಾ ಒಳ್ಳೆಯವರು ಅವ್ರಿಗೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.